एक खोल को इसके ऊपर रखो।
चाकू डाले उसके ने।
चाकू।
चाकू दे।
पकड़ो। एक एक एक
इस पर रखूंगी, ले ले इस पर।
पहले बच्चा को रखो। आजा ले ले खा जा, ले ले खा जा, आजा बच्चा इधर चलिए बाहर। ठहरे ठहरे ठहरा भैया
जामा ले लो।
भैया देखो
नहीं होता, ले लो क्या
ठहरे ठहरो जरा फोटो होना।
खड़ो जी सामने जरा।
देखो मलिक भैया देखो रति।
आओ जाओ बाबा, चलो जी।
ಎಲ್ಲರಿಗೂ ನಮ್ಮ ಭಾರತ ದೇಶದವ್ರಿಗೆ ಎಲ್ಲರಿಗೂ ರಂಜಾನ್ ಹುಟ್ಟಿದ ರಂಜಾನ್ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದೀನಿ. ಮತ್ತೊಂದು ಏನಂದರೆ, ಇದು ಬಂದು ಈ ವರ್ಷ ಅಂತ ಇಲ್ಲ, ಸುಮಾರು ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು, ಇದು ಇಪ್ಪತ್ನಾಲ್ಕನೇ ವರ್ಷ ಇದು ನಮ್ಮದು. ಇದು ರಂಜಾನು ಅತಿ ಬಡವ್ರಿಗೆ, ಯಾರಿಗೆ ಹಬ್ಬ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರಿಗೆ ಈ ಈ ಕಿಟ್ಟು ಕೊಡ್ತಾ ಇದ್ದೀವಿ. ಸುಮಾರು ಒಂದು ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಕಿಟ್ಗಳು ವಿತರಣೆ ಮಾಡಿದ್ದೀನಿ.
ಏಕೆ ಸರ್ ಇದ್ರ ಹಿನ್ನೆಲೆ ಏನು ಸರ್?
ಅಂದರೆ
ಇದ್ರ ಹಿನ್ನೆಲೆ ಯಾರು ನೀವು ಕೊಡಬೇಕು ಅಂತ ಯಾರು ಸರ್ ನಿಮಗೆ?
ಇಲ್ಲ, ಇದು ಹಿನ್ನೆಲೆ ಯಾರಂದರೆ ನಮ್ಮ ತಂದೆ ತಾಯಿ ಅವ್ರ ಆಶೀರ್ವಾದ. ಈಗ ನಮ್ಮ ಇದರಲ್ಲಿ ಏನಿದೆ, ಇಸ್ಲಾಂ ಮೇಲೆ ಏನಿದೆ ಅಂದರೆ, ಒಂದು ಲಕ್ಷ ರೂಪಾಯಿ ನಮ್ಮ ಹತ್ರ ಇದ್ದರೆ ಎರಡೂವರೆ ಪರ್ಸೆಂಟ್ ತೆಗೆದು ಬಡವ್ರ ಬದುಕೂರಿಗೆ ದಾನ ಮಾಡಬೇಕು. ಆ ಪದ್ಧತಿ ಇಪ್ಪತ್ತ್ಮೂರು ನಾಲ್ಕು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಇದೇ ಕಂಟ್ರಿ ಸಾಯೋವರೆಗೂ ಮಾಡಲೇಬೇಕು, ಮಾಡ್ತಾ ಮಾಡ್ತೀವಿ.
ಏನು ಹೇಳಕ್ ಬಯಸ್ತೀರಾ ಸರ್ ಬಾಪೂಜಿ ಜನರ ವಾರ್ಡ್ ಜನ ಜನತೆಗೆ? ತಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರು ನೋಡ್ತಾ ಇಲ್ಲ, ಎಲ್ಲರಿಗೂ ಟೋಕನ್ ಕೊಟ್ಟಿದ್ದೀರಾ. ಎಷ್ಟು ದಿನ ಇದ್ರ ನೀವು ಯೋಚನೆ ಮಾಡ್ಕೊಂಡು ಜನಗಳು ಸೇರಿಸಿ ಎಷ್ಟು ದಿನದಿಂದ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ ಸರ್?
ಲಾಸ್ಟು ಸೋಮವಾರನೂ ಕೊಟ್ವಿ ನಾವು, ಇವತ್ತೂ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಮಂಗಳವಾರನೂ ಇದೆ. ಬಟ್ ನಮ್ಮ ಎಲ್ಲ ಹಿಂದೂ ಬಂಧುಗಳಿರಲಿ, ಮುಸ್ಲಿಮ್ಸ್ ಇರಲಿ, ಕ್ರೈಸ್ತ ಇರಲಿ, ಎಲ್ಲರಿಗೂ ನಮಗೆ ಮುಖ್ಯ ಬಂದು ಮನುಷ್ಯತ್ವ.
ಹಿಂದೂ ಮುಸ್ಲಿಮ್ಸ್ ಅಂತ ಸಪ್ರೇಟ್ ಇಲ್ಲ, ಎಲ್ಲ ಮನುಷ್ಯರೇ. ಎಲ್ಲರಿಗೂ ಹಿಂದೂ ಇರಲಿ, ಮುಸ್ಲಿಮ್ಸ್ ಇರಲಿ, ಎಲ್ಲ ವಾರ್ಡ್ ಎಲ್ಲ ಜನಕ್ಕೆ ನಾವು ಕೊಡ್ತಾ ಇದ್ದೀವಿ ನಮ್ಮ ವಾರ್ಡಲ್ಲಿ.
उर्दू में बोलो.